ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಐತಿಹಾಸಿಕ ಹಿನ್ನೆಲೆಯುಳ್ಳ ಸ್ವರ್ಣವಲ್ಲಿ ಮಠಕ್ಕೆ ಐವತ್ತೈದನೇ ಯತಿಗಳಾಗಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳಿಂದ ಸನ್ಯಾಸ ದೀಕ್ಷೆ ಸ್ವೀಕರಿಸಿ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳಾದ ವೇದಮೂರ್ತಿ ನಾಗರಾಜ್ ಭಟ್. ಶಾಸಕ ಭೀಮಣ್ಣ ನಾಯ್ಕರ ಪ್ರಸ್ತಾವನೆಯಂತೆ ಸಿರ್ಸಿ ಮಾರಿಕಾಂಬಾ ಜಾತ್ರೆಗೆ ಐದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಲು ಹಣಕಾಸು ಇಲಾಖೆಗೆ ಪತ್ರ ಬರೆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಟ್ಯಾಕ್ಸ್ ತುಂಬದೆ ಲಾರಿ ಸಾಗಿಸುತ್ತಿದ್ದ ಚಾಲಕರನ್ನು ತಡೆದು ಒಂಬತ್ತು ಸಾವಿರದ ಎರಡು ನೂರು ರೂಪಾಯಿ ದಂಡ ವಿಧಿಸಿದ ಸಿರ್ಸಿಯ ಆರ್ಟಿಒ. ಮೆಟ್ರಿಕ್ ಮೇಳ ನಡೆಸುವ ಮೂಲಕ ವ್ಯವಹಾರ ಮತ್ತು ಗಣಿತ ಜ್ಞಾನ ಹೆಚ್ಚಿಸಿಕೊಂಡ ರಾಯಪ್ಪ ಹುಲೇಕಲ್ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳು. ಕುಮಟಾ ರಸ್ತೆಯಲ್ಲಿ ಅವೈಜ್ಞಾನಿಕವಾಗಿ ತಡೆಗೋಡೆಯಿಂದ ಪಲ್ಟಿ ಹೊಡೆದ ಕಾರು, ಚಾಲಕನ ಸ್ಥಿತಿ ಗಂಭೀರ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಸಾರಿಗೆ ನೌಕರರ ಉಪವಾಸ ಸತ್ಯಾಗ್ರಹ. ಟ್ಯಾಕ್ಸಿ ನಿಲುಗಡೆಗೆ ಜಾಗ ನೀಡಬೇಕೆಂದು ಮತ್ತು ವೈಟ್ ಬೋರ್ಡ್ ವಾಹನದಾರರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಶ್ರೀ ಬೀರಗುಂಡಿ ಭೂತೇಶ್ವರ ಪ್ರವಾಸಿ ವಾಹನ ಚಾಲಕ ಮಾಲಕರಿಂದ ಪ್ರತಿಭಟನೆ. ಇತಿಹಾಸ ಪ್ರಸಿದ್ಧ ಸೋಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನಕ್ಕೆ ಐವತ್ತೈದನೇ ಯತಿಗಳಾಗಿ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿ ನಿಯೋಜನೆಗೊಂಡರು. ಬ್ರಹ್ಮಚಾರಿ ವೇದಮೂರ್ತಿ ನಾಗರಾಜ್ ಭಟ್ ಅವರು ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳಿಂದ ಸನ್ಯಾಸ ದೀಕ್ಷೆ ಸ್ವೀಕರಿಸಿದರು. ಇದಕ್ಕೂ ಮುನ್ನ ಬೆಳಿಗ್ಗೆ ಶಾಲ್ಮಲಾ ನದಿಯಲ್ಲಿ ಜಲಾಶಯ ಗಮನ, ಸಾವಿತ್ರಿ ಪ್ರವೇಶ, ಪ್ರೇಷೋಚ್ಚಾರಣೆ, ಕಷಾಯ ವಸ್ತ್ರಧಾರಣೆಯ ನಂತರ ಪೂರ್ಣಕುಂಭ ಮೆರವಣಿಗೆಯ ಮೂಲಕ ಶ್ರೀಮಠಕ್ಕೆ ಕಿರಿಯ ಯತಿಗಳನ್ನು ಕರೆತರಲಾಯಿತು. ನೂತನ ಯತಿಗಳಿಗೆ ಆನಂದ ಬೋಧೇಂದ್ರ ಸರಸ್ವತಿ ಎಂದು ನಾಮಕರಣ ಮಾಡಿ ಘೋಷಣೆ ಮಾಡಿ ದಂಡಕಮಲಗಳನ್ನು ನೀಡಿದರು. ಈ ವೇಳೆ ಮಠದಲ್ಲಿ ನೆರೆದಿದ್ದ ಮೂವತ್ತು ಸಾವಿರಕ್ಕೂ ಹೆಚ್ಚಿನ ಭಕ್ತರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಬ್ರಹ್ಮವಿದಾಶೀರ್ವಚನ, ಅಕ್ಷರಾಯುತ ಕಾರ್ಯಕ್ರಮಗಳು ನಡೆದವು. ವಿವಿಧ ಮಠದ ಯತಿಗಳು ಸಾನ್ನಿಧ್ಯ ವಹಿಸಿದ್ದರು.
ಮೂರ್ಧಾಗ್ನಯ ಇದನ್ನ ಮಮ. ಓಂ ಸಪ್ತತೆ ಅಗ್ನೇ ಸಮಿಧಃ ಸಪ್ತ ಜಿಹ್ವಾ सप्तर्षयः सप्तधाम प्रियाणि सप्तहोत्राः सप्तधात्वा यजन्ति सप्तयोनीरापृणस्वा घृतेन स्वाहा। अग्नये सप्तवत इदन्न मम। ॐ पुनस्त्वादित्या रुद्रावसवः समिन्धतां पुनर्ब्रह्माणो वसु।
ಆನಶುಃ ತೇನೈತು ಯಜಮಾನಃ ಯಜಮಾನಃ ಸ್ವಸ್ತಿ. ಸ್ವಸ್ತಿ.
ॐ शान्तिः शान्तिः।
ನಾಡಿನ ಅಧಿದೇವತೆ ರಾಜ್ಯದ ಸುಪ್ರಸಿದ್ಧ ಸಿರಸಿಯ ಮಾರಿಕಾಂಬಾ ದೇವಿಯ ಜಾತ್ರೆಯ ಹಿನ್ನೆಲೆಯಲ್ಲಿ ಐದು ಕೋಟಿ ವಿಶೇಷ ಅನುದಾನ ನೀಡುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಣಕಾಸು ಇಲಾಖೆಗೆ ಮುಖ್ಯಸ್ಥರಿಗೆ ನಿರ್ದೇಶನ ನೀಡಿದ್ದಾರೆ. ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಮನವಿಯ ಮೇರೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಸಿರ್ಸಿ ಮಾರಿಕಾಂಬಾ ಜಾತ್ರೆಗೆ ವಿಶೇಷ ಅನುದಾನ ನೀಡುವಂತೆ ಹಣಕಾಸು ಇಲಾಖೆಗೆ ಸೂಚನೆ ನೀಡಿದ್ದಾರೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುವ ರಾಜ್ಯದ ಅತಿ ದೊಡ್ಡ ಜಾತ್ರೆ ಸಿರ್ಸಿ ಮಾರಿಕಾಂಬಾ ಜಾತ್ರೆ ಮಾರ್ಚ್ ತಿಂಗಳಿನಲ್ಲಿ ಜರುಗಲಿದೆ. ಒಂದು ವಾರಗಳ ಕಾಲ ನಡೆಯುವ ಜಾತ್ರೆಗೆ ದೇಶದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಿ ದೇವಿಯ ದರ್ಶನ ಪಡೆಯುತ್ತಾರೆ. ಜಾತ್ರೆಗೆ ಬರುವ ಯಾತ್ರಿಕರಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸಲು ಸರ್ಕಾರದಿಂದ ಐದು ಕೋಟಿ ರೂಪಾಯಿ ವಿಶೇಷ ಅನುದಾನ ನೀಡುವಂತೆ ಶಾಸಕ ಭೀಮಣ್ಣ ನಾಯ್ಕ್ ಪತ್ರ ಬರೆದಿದ್ದು, ಶಾಸಕರ ಮನವಿಗೆ ಸ್ಪಂದಿಸಿದ ಸಿದ್ದರಾಮಯ್ಯ ಅನುದಾನ ಬಿಡುಗಡೆ ಮಾಡುವಂತೆ ಹಣಕಾಸು ಇಲಾಖೆಗೆ ನಿರ್ದೇಶನ ನೀಡಿದ್ದಾರೆ. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. Road tax ತುಂಬದೆ ಲಾರಿ ಚಲಾಯಿಸುತ್ತಿದ್ದ ಚಾಲಕನನ್ನು ಆರ್ಟಿಒ ಅಧಿಕಾರಿಗಳು ತಡೆದು ಎಂಟು ಸಾವಿರದ ಎರಡ್ನೂರು ರೂಪಾಯಿ ದಂಡ ವಿಧಿಸಿದ್ದಾರೆ. ಚಿತ್ರದುರ್ಗದ ಲಾರಿಯಲ್ಲಿ ನಾಟ ತುಂಬಿಕೊಂಡು ಕೋಟೆಕೆರೆ ಬಳಿ ಸಾಗುತ್ತಿದ್ದ ಸಂದರ್ಭದಲ್ಲಿ ಆರ್ಟಿಒ ಯಲ್ಲಪ್ಪ ಪಡಸಾಲಿಯವರು ಪ್ರಕರಣ ದಾಖಲಿಸಿಕೊಂಡು ದಂಡ ತುಂಬಿಸಿಕೊಂಡ ಬಳಿಕ ಬಿಟ್ಟಿದ್ದಾರೆಂದು ತಿಳಿದು ಬಂದಿದೆ. ಲಾರಿ ಮಾಲಕ ಮೂರು ವರ್ಷದ ರೋಡ್ ಟ್ಯಾಕ್ಸ್ ತುಂಬದೆ ಲಾರಿ ಚಲಾಯಿಸುತ್ತಿದ್ದನೆಂದು ಆರ್ಟಿಒ ತಿಳಿಸಿದ್ದಾರೆ. ಶಿಷ್ಯ ಸ್ವೀಕಾರ ಮಹೋತ್ಸವ ಶೋಭನ ಸಂವತ್ಸರ ಮಾಘ ಶುದ್ಧ ನವಮಿ ಭಾನುವಾರದಿಂದ ತ್ರಯೋದಶಿ ಗುರುವಾರದವರೆಗೆ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಗಾಯತ್ರಿ ಹವನ, ಮಹಾರುದ್ರ ಹವನ, ಅಥರ್ವ ಶೀರ್ಷ ಹವನ, ಶತಚಂಡಿ ಹವನ, ಶ್ರೀ ಲಕ್ಷ್ಮೀ ನರಸಿಂಹ ಮಂತ್ರ ಹವನ, ವಿರಜ ಹೋಮ, ಸನ್ಯಾಸ ಸ್ವೀಕಾರ ವಿಧಿವಿಧಾನಗಳು, ಶಿಷ್ಯ ಸ್ವೀಕಾರ ಸಮಾರಂಭ, ಯತಿ ಸಮಾವೇಶ, ಉಪನ್ಯಾಸ, ಭಕ್ತಿ ಸಂಗೀತ, ಸಭಾ ಕಾರ್ಯಕ್ರಮಗಳು ನಡೆಯಲಿವೆ. ಈ ಪುಣ್ಯ ಕ್ಷಣದಲ್ಲಿ ಪಾಲ್ಗೊಳ್ಳೋಣ ಬನ್ನಿ. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಪರಮ ಪೂಜ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳವರು, ವೇದಮೂರ್ತಿ ನಾಗರಾಜ್ ಭಟ್ ಈರಾಪುರ ನೂತನ ಉತ್ತರಾಧಿಕಾರಿಗಳು, ಶ್ರೀ ವಿಘ್ನೇಶ್ವರ್ ಹೆಗಡೆ ಬೊಮ್ಮನಹಳ್ಳಿ ಅಧ್ಯಕ್ಷರು, ಶ್ರೀ ಗಣಪತಿ ಬಿ ಹೆಗಡೆ ಗೊಡೆಮನೆ ಕಾರ್ಯದರ್ಶಿಗಳು, ಶ್ರೀ ಶ್ರೀ ಮಗ ಜಗದ್ಗುರು ಶಂಕರಾಚಾರ್ಯ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನಂ ಮಠದೇವಳ ಸಿರ್ಸಿ, ಉತ್ತರ ಕನ್ನಡ. ಮಕ್ಕಳಲ್ಲಿ ಕಲಿಕಾ ಸಾಮರ್ಥ್ಯ ಹೆಚ್ಚಾಗುವ ನಿಟ್ಟಿನಲ್ಲಿ ಇಲ್ಲಿಯ ರಾಯಪ್ಪ ಹುಲೇಕಲ್ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮೆಟ್ರಿಕ್ ಮೇಳ ಏರ್ಪಡಿಸಲಾಗಿತ್ತು. ಇಲ್ಲಿ ಮಕ್ಕಳು ಶಾಲಾ ಹಂತದಲ್ಲಿ ವಿವಿಧ ಬಗೆಯ ತರಕಾರಿ ತಿನಿಸುಗಳನ್ನು ತಂದು ಮಾರಾಟ ಮಾಡಿ ವ್ಯವಹಾರದ ಜ್ಞಾನದ ಜೊತೆಗೆ ಗಣಿತ ಜ್ಞಾನವನ್ನು ಹೆಚ್ಚಿಸಿಕೊಂಡರು. ಬಿಆರ್ಸಿ ಸಮನ್ವಯ ಅಧಿಕಾರಿ ಗಣೇಶ್ ನಾಯ್ಕ್ ಮ್ಯಾಟ್ರಿಕ್ ಮೇಳಕ್ಕೆ ಚಾಲನೆ ನೀಡಿದರು.
ತಲುಪಿಸ್ಕೊಡುವ ಉದ್ದೇಶದಿಂದ ಈ ಮಕ್ಕಳ ಸಂತೆಯ ಮೇಳವನ್ನು ಆರಂಭಿಸಿದ್ದೇವೆ. ಮಕ್ಕಳಲ್ಲಿ ಈ ಗಣಿತದ ಮೂಲ ಕ್ರಿಯೆಗಳಾಗಿರ್ಬೋದು, ಆಮೇಲೆ ಈಗ ಅವ್ರ ಮುಂದೆ ಜೀವನದಲ್ಲಿ ಕೆಲವೊಂದು ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಬರೀ ವಿದ್ಯೆಯನ್ನೇ ನಂಬ್ಕೊಂಡಿರ್ತಾರೆ ಒಂದು ಬಹಳಷ್ಟು ಜನ ಇದ್ದಾರೆ. ಆದ್ರೆ ಅದು ಮುಂದೆ ಅದು ಒಂದೇ ಅಲ್ಲ ದಾರಿ, ಮುಂದೆ ಬಹಳಷ್ಟು ದಾರಿ ಇದಾವೆ. ಬುದ್ಧಿಶಕ್ತಿಯಿಂದನೂ ಸಹಿತ ನಾವು ಜೀವನವನ್ನು ರೂಪಿಸ್ಕೋಬೇಕು ಅನ್ನೋ ಒಂದು ಬೆಳ ಒಂದು ಕಾನ್ಸೆಪ್ಟ್ ಬರಲಿ ಅಂತ ಈ ಒಂದು ಸಂತೆ ಮೇಳವನ್ನ ಆರಂಭ ಮಾಡಿದ್ದೀವಿ.
ಏನಿದು? ಏನು? ಮಂಡಕ್ಕಿ ಮೇಲೆ ಅಲ್ಲಿ ಮಂಡಕ್ಕಿ ಮೇಲೆ ಮಸಾಲ ಮಂಡಕ್ಕಿ ಆಗುತ್ತೆ ಅದು. ಮಂಡಕ್ಕಿ ಮೇಲೆ ಅದು ಹಾಕಿದ್ರೆ ಮಸಾಲ ಮಂಡಕ್ಕಿ. ಹಾಂ ಹಾಂ, ಅದಕ್ಕೆ ಏನು ಹೇಳ್ತಾರೆ? ಅದಕ್ಕೆ ಮಸಾಲ ಮಂಡಕ್ಕಿ ಹೇಳ್ತಾರೆ. ತಮ್ಮ, ಏನೇನು ತರಕಾರಿ ಇಟ್ಟಿದ್ದೆ? ಹಾಂ, ಮತ್ತೆ? ಹಾಂ ಹಾಂ ಹಾಂ. ಈಗ ಈಗ ನನಗೆ ಶುಂಠಿ ಬೇಕು. ಹೆಂಗೆ ಕೆ ಜಿ? ಹಾಂ ಹಾಂ, ಇಪ್ಪತ್ತು ರೂಪಾಯಿ ನಾಲ್ಕು. ಹಾಂ, ನನಗೆ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯ್ದು ಬೇಕು. ಅವಾಗ ಎಷ್ಟು ಕೊಡ್ತೀಯ?
ನೀನು ಇಟ್ಟಿದ್ದಪ್ಪ?
ಈಗ ಓರೆ, ತರಕಾರಿ, ಬ್ಯಾಂಗಲ್ಸ್, ಹಣ್ಣು, ದ್ರಾಕ್ಷಿ.
ಹಾಂ. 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 ಹ್ಞೂ, ರೇಟೆಲ್ಲ ಹೆಂಗೆ ಮಾಡಿದಿ?
ಇದಕ್ಕೆ ಮೂವತ್ತು ರೂಪಾಯಿ.
ಹಾಂ.
ಎಲ್ಲ ಬರ್ದಿರಿ.
ಹದಿನಾರು ರೂಪಾಯಿ.
ಹ್ಞೂ.
ಇದಕ್ಕೆ ಹದಿಮೂರು ರೂಪಾಯಿ.
ಹಾಂ.
ಇದಕ್ಕೆ ಇದಕ್ಕೆ ಇಪ್ಪ
ಏನು ಏನು ಲಾಭ ಇಟ್ಟು ಮಾರ್ತಾ ಇದೆ?
ಇದಕ್ಕೆ ಒಂದು ಐದು ರೂಪಾಯಿ ಸಿಗ್ತದೆ.
ಹಾಂ ಹಾಂ ಐದು.
ಎರಡು ರೂಪಾಯಿ.
ಎಷ್ಟಕ್ಕೆ ಮಾರ್ತಿ ಇದು?
ಇದು ಇಪ್ಪತ್ತತ್ತು.
ಹಾಂ, ಲಾಭ ಎಷ್ಟು ನಿನಗೆ?
ಲಾಭ ಐದು ರೂಪಾಯಿ.
ನಂಗೆ ಕಡಿಮೆ ಕೊಡಂದ್ರೆ ನಿಂಗೆ ಲಾಸ್ ಆಗ್ತದ.
ಅಲ್ಲ, ಇದಕ್ಕೆ.
ನೀವೇನು ಮಾರಾಟ ಮಾಡ್ತಿದ್ದೀರ? ಹಾಂ.
ತಿಂಡಿಗಳು.
ತಿಂಡಿ. ಏನೇನು ತಿಂಡಿ?
ಮಂಡಕ್ಕಿ, ಬಿಸ್ಕೆಟ್, ಕಡಲೆ, ಆಮೇಲೆ ಜ್ಯೂಸು, ಚಾಕ್ಲೇಟ್.
ಹಾಂ. ಹಾಂ. ಹ್ಞೂ. ಯಾವ್ದು ಆರೋಗ್ಯಕ್ಕೆ ಒಳ್ಳೇದಿದ್ರಲ್ಲಿ? ಹಾಂ.
ಮಂಡಕ್ಕಿ.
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 ಖಾಲಿ ಮಂಡಕ್ಕಿಗೆ ಏನೇನು ಹಾಕ್ತೀಯ?
ಮಂಡಕ್ಕಿಗೆ ಆ, ಬೆಳ್ಳುಳ್ಳಿ, ಆ, ಶೇಂಗಾ, ಆಮೇಲೆ ವಟಾಣಿ, ಸಾಸಿವೆ, ಜೀರಿಗೆ, ಆಮೇಲೆ ಕೊತ್ತಂಬರಿ ಸೊಪ್ಪು.
ಹಾಂ. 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 ಹ್ಞೂ. ಹ್ಞೂ. ಹೇಗೆ ಮಾಡ್ತೀಯ? ಎಷ್ಟಕ್ಕೆ ಹೇಗೆ ಮಾರಾಟ ಏನು ಮಾಡ್ತೀಯ? ರೇಟ್ ಏನು?
ಐದು ರೂಪಾಯಿ ಒಂದು.
ಒಂದು ಶೇರಿಗೆ?
ಈ ಸರಿ ಐದು ರೂಪಾಯಿ ಒಂದು.
ಎರಡು ಶೇರ್ ತೊಗೊಂಡ್ರೆ ಎಷ್ಟಾಯ್ತು?
ಎರಡು ಸೇರಿ ತಗೊಂಡು ಹತ್ತು ರೂಪಾಯಿ. ತರಕಾರಿ, ತರಕಾರಿ, ತರಕಾರಿ.
ಮಕ್ಕಳೇ ಆ, ಸಾಮಗ್ರಿಗಳನ್ನು ಸಂಗ್ರಹಿಸಿ ಶಾಲಾ ಹಂತದಲ್ಲಿ ಅವುಗಳು ಮಾರಾಟ ಮಾಡುವ ಬಗ್ಗೆ, ಬಿಲ್ ಬುಕ್ ಹೇಗಿರುತ್ತೆ, ಎಷ್ಟಕ್ಕೆ ಅವರು ಖರೀದಿ ಮಾಡಿರ್ತಾರೆ, ಎಷ್ಟಕ್ಕೆ ಮಾರಿದರೆ ಎಷ್ಟು ಪರ್ಸೆಂಟ್ ಲಾಭ ಬರುತ್ತೆ, ಈ ರೀತಿ ದೈನಂದಿನ ಜೀವನದ ಪ್ರತಿಯೊಂದು ಘಟನೆಗಳು ಕೂಡ ಮಕ್ಕಳಿಗೆ ಮನನ ಆಗಲಿ, ಅವರಲ್ಲಿ ಕಲಿಕಾ ಆ, ಸಾಮರ್ಥ್ಯ ಹೆಚ್ಚಾಗಲಿ ಹೇಳುವಂಥ ಉದ್ದೇಶದಿಂದ ಎಲ್ಲ ಕಲಿಕಾಂಶಗಳನ್ನು ಕೂಡಿಸಿಕೊಂಡು ಗಣಿತದ ಕಲ್ಪನೆ ಮೂಡಿಸುವಂಥ ಇದು ಒಂದು ವಿನೂತನ ಕಾರ್ಯಕ್ರಮ. ಮಕ್ಕಳನ್ನು ತೊಡಗಿಸಿಕೊಂಡು ಮಾಡೋದ್ರಿಂದ ಕಲಿಕೆ ತುಂಬ ಪ್ರಬುದ್ಧವಾಗಿರುತ್ತೆ ಹೇಳುವ ಕಲ್ಪನೆಯಿಂದ ಮಾಡ.
ಸಿರ್ಸಿ ತಾಲೂಕಾ ವ್ಯವಸಾಯ ಹುಟ್ಟುವಳಿಗಳ ಸಹಕಾರಿ ಮಾರಾಟ ಸಂಘ ನಿಯಮಿತ ಸಿರ್ಸಿ ಇವರ ವತಿಯಿಂದ ಶಿಷ್ಯ ಸ್ವೀಕಾರ ಮಹೋತ್ಸವಕ್ಕೆ ಶುಭಾಶಯಗಳು. ಶ್ರೀಮಠದ ಶಿಷ್ಯ ಸ್ವೀಕಾರ ಮಹೋತ್ಸವ ಕಾರ್ಯಕ್ರಮ ನಡೆಸುತ್ತಿರುವುದು ನಮಗೆಲ್ಲ ಸಂಭ್ರಮದ ಕ್ಷಣ. ಸಂಘದ ಸಮಸ್ತ ಸದಸ್ಯರ, ಆಡಳಿತ ಮಂಡಳಿಯ ಸದಸ್ಯರ ಹಾಗೂ ಸಿಬ್ಬಂದಿಗಳ ಪರವಾಗಿ ಶಿಷ್ಯ ಸ್ವೀಕಾರ ಕಾರ್ಯಕ್ರಮಕ್ಕೆ ಶುಭ ಕೋರುವವರು ಟಿಎಂಎಸ್ ಸಿರ್ಸಿ. ನಿಯಂತ್ರಣ ತಪ್ಪಿದ ಮಾರುತಿ ಕಾರು ರಸ್ತೆ ಬದಿ ಕಂದಕಕ್ಕೆ ಬಿದ್ದ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಸಿರ್ಸಿ ತಾಲೂಕಿನ ಕಾರಿನ ಚಾಲಕ ಗಂಭೀರವಾಗಿ ಗಾಯಗೊಂಡಿದ್ದು, ಕಾರಿನಲ್ಲಿದ್ದ ಎರಡು ಮಕ್ಕಳು ಜೀವಾಪಾಯದಿಂದ ಪಾರಾಗಿದ್ದಾರೆ. ಕುಮಟಾ ರಸ್ತೆಯಲ್ಲಿ ಅವೈಜ್ಞಾನಿಕವಾಗಿ ಕಟ್ಟಿದ ತಡೆಗೋಡೆಯಿಂದ ಈ ರೀತಿಯ ಅನಾಹುತಗಳು ನಡೆಯುತ್ತಿದ್ದು, ಈ ಬಗ್ಗೆ ಜಿಲ್ಲಾಡಳಿತ ಗಮನ ಹರಿಸಬೇಕಿದೆ ಎನ್ನುತ್ತಾರೆ ವಾಹನದಾರರು.
ಸುಮಾರು ಸಾವಿರದ ಮುನ್ನೂರು ವರ್ಷಗಳಿಗೂ ಅಧಿಕ ಇತಿಹಾಸವಿರುವ ಧಾರ್ಮಿಕ ಪೀಠವಾದ ಸುಧಾಪುರ ಕ್ಷೇತ್ರದ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಶ್ರೀ ಶ್ರೀ ಮಜ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳವರು ವೇದಮೂರ್ತಿ ನಾಗರಾಜ್ ಭಟ್ ಇವರನ್ನು ಶಿಷ್ಯರಾಗಿ ಸ್ವೀಕರಿಸುತ್ತಿರುವುದು ನಮ್ಮೆಲ್ಲರಿಗೆ ಅತೀವ ಆನಂದವನ್ನು ನೀಡಿದೆ. ಈ ಶುಭ ಸಂದರ್ಭದಲ್ಲಿ ಶ್ರೀಗಳು ನಮ್ಮೆಲ್ಲರನ್ನು ಹರಸಲಿ ಎಂದು ಶುಭ ಕೋರುವವರು ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾಜಿ ಸ್ಪೀಕರ್, ಕರ್ನಾಟಕ ಸರ್ಕಾರ. ಸಾರಿಗೆ ನೌಕರರು ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿ ವಿಭಾಗೀಯ ನಿಯಂತ್ರಣಾಧಿಕಾರಿಗಳ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ನಡೆಸಿದರು. ವೇತನ ಪರಿಷ್ಕರಣೆ ಮಾಡಿ ಕೂಡಲೇ ನಿವೃತ್ತಿ ವೇತನ ನೀಡಬೇಕು, ನಿವೃತ್ತ ನೌಕರರಿಗೆ ಬಾಕಿ ಇರುವ ಒಂಬತ್ತು ಕೋಟಿ ರೂಪಾಯಿ ಉಪ ಅನುದಾನ ಬಿಡುಗಡೆ ಮಾಡಬೇಕು, ಶೇಕಡ ಇಪ್ಪತ್ತೈದರಷ್ಟು ವೇತನ ಹೆಚ್ಚು ಮಾಡಿ ವೇತನ ಶ್ರೇಣಿ ಸಿದ್ಧಪಡಿಸಬೇಕು ಎಂದು ಅನೇಕ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹ ಮಾಡಿದರು.
ನಾವು ಹೇಳ್ದಂಗೆ ಈ ಒಂದು ಉಪವಾಸ ಸತ್ಯಾಗ್ರಹ ನಾವು ಸರ್ಕಾರದ ಕೇವಲ ಸರ್ಕಾರದ ಹಾಗೂ ಉನ್ನತ ಆಡಳಿತ ವರ್ಗದ ಗಮನ ಸೆಳೆಯುವಾಗಿ ಮಾಡಿದ ಹೊರತಾಗಿ ಇಲ್ಲಿ ವಿಭಾಗದ ಯಾವುದೇ ರೀತಿಯ ಸಮಸ್ಯೆಗಳನ್ನು ನಾವು ಕುರಿತು ಕುಳಿತು ಚರ್ಚೆ ಮಾಡಿ ಬಗೆಹರಿಸ್ಕೊಳ್ತೀವಿ. ಆದ್ರೆ ಏನು ಶಕ್ತಿ ಯೋಜನೆಯಿಂದ ಅತಿ ಮಹತ್ವವಾಗಿ ನಮಗೆ ಬರ್ತಕ್ಕ ಹಣ ಏನಿದೆ, ಪ್ರತಿ ನಾವು ಸರ್ಕಾರಕ್ಕೆ ಶಕ್ತಿ ಯೋಜನೆಯಿಂದ ಬರ್ತಕ್ಕದ್ದಿದೆ. ಅದರಲ್ಲಿ ಕೇವಲ ಅರವತ್ತೈದು ಪರ್ಸೆಂಟ್ ಕೊಡ್ತೇವೆ ಅಂತ ಘೋಷಣೆ ಮಾಡಿದ್ದಾರೆ. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ರೆ ಇನ್ನೂ ಸುಮಾರು ಎರಡು ಸಾವಿರ ಕೋಟಿಯಷ್ಟು ಹಣ ನಮಗೆ ಕೊಟ್ರೆ ನಮ್ಮೆಲ್ಲಾ ಸಮಸ್ಯೆಗಳು ಬಗೆಹರಿತವೆ. ಆದ್ರಿಂದ ಈ ಒಂದು ನಮ್ಮ ಆಡಳಿತ ವರ್ಗವೂ ಸಹಿತ ನಮ್ಮ ಮನವಿಯನ್ನ ಸರ್ಕಾರಕ್ಕೆ ಕಳಿಸ್ಬೇಕಂತ ಕೇಳಿಸ್ಕೊಳ್ತಾ.
Canara D C C bank limited Sirsi Swarnavalli ಮಠದಲ್ಲಿ ದಿನಾಂಕ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯಲಿರುವ ಶಿಷ್ಯ ಸ್ವೀಕಾರ ಮಹೋತ್ಸವ ಕಾರ್ಯಕ್ರಮಕ್ಕೆ ಗೌರವಪೂರ್ವಕ ಶುಭ ಹಾರೈಕೆಗಳು. ಶ್ರೀ ಗುರುಗಳ ಅನುಗ್ರಹ ನಾಡಿನ ಎಲ್ಲಾ ಭಕ್ತರನ್ನು ಸದಾ ಪೊರೆಯಲೆಂದು ಪ್ರಾರ್ಥಿಸುವ ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಎಸ್ ಎಂ ಹೆಬ್ಬಾರ್, ಉಪಾಧ್ಯಕ್ಷರಾದ ಶ್ರೀ ಮೋಹನ್ ದಾಸ್ ನಾಯಕ್, ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಆರ್ ಜೆ ಭಾಗವತ್ ಹಾಗೂ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಮತ್ತು ಸಮಸ್ತ ಸಿಬ್ಬಂದಿ ವರ್ಗ. ಕೆನರಾ ಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಪ್ರಧಾನ ಕಚೇರಿ ಸಿರ್ಸಿ. ಸಿರ್ಸಿ ನಗರದ ಹೃದಯ ಭಾಗದಲ್ಲಿರುವ ಮದೀನಾ ಮತ್ತು ಸುಲ್ತಾನಿಯ ಮಸೀದಿಗೆ ಕಳೆದ ಸೋಮವಾರ ನಡೆದ ಚುನಾವಣೆಯಲ್ಲಿ ಅಬ್ದುಲ್ ಹಕ್ ನೇತೃತ್ವದ ತಂಡ ಬಹುಮತದೊಂದಿಗೆ ಜಯಗಳಿಸಿದೆ. ಹಲವು ವರ್ಷಗಳ ನಂತರ ಒಟ್ಟು ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೆಸಲಾಗಿತ್ತು. ಒಟ್ಟು ಇದ್ದಂತಹ ಸಾವಿರದ ತೊಂಬತ್ತಾರು ಮತದಾರರಲ್ಲಿ ಎಂಟುನೂರ ಮೂವತ್ತು ಜನರು ತಮ್ಮ ಹಕ್ಕನ್ನು ಚಲಾಯಿಸಿದ್ದರು. ಆದ್ದರಿಂದ ವಜ್ರದ ಗುರುತು ಹೊಂದಿದ್ದ ಅಬ್ದುಲ್ ಹಕ್ ನೇತೃತ್ವದ ತಂಡ ಆರು ಸ್ಥಾನ ಪಡೆಯುವುದರೊಂದಿಗೆ ಬಹುಮತ ಗಳಿಸಿದೆ. ಮಂಗಳವಾರ ನಗರದ ಪತ್ರಿಕಾ ಭವನದಲ್ಲಿ ಅಬ್ದುಲ್ ಹಕ್ ಹಾಗೂ ಇತರ ಐವರು ಸುದ್ದಿಗೋಷ್ಠಿ ನಡೆಸಿ ಒಟ್ಟು ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಅದರಲ್ಲಿ ತಂಡ ಆರು ಗೆಲುವು ಸಾಧಿಸಿದೆ. ಚುನಾವಣಾ ಪ್ರಕ್ರಿಯೆಗೆ ಅಗತ್ಯವಿರುವ ದಾಖಲಾತಿ ನೀಡಿ ಮುಂದೆ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಲು ತೀರ್ಮಾನಿಸಲಾಗಿದೆ. ಅದಕ್ಕೆ ಬೇಕಾದ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದರು. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. Taxi ನಿಲುಗಡೆಗೆ ಜಾಗ ನೀಡುವಂತೆ ಮತ್ತು ವೈಟ್ ಬೋರ್ಡ್ ವಾಹನಗಳು ಬಾಡಿಗೆ ಹೊಡೆಯದಂತೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಸಿದ್ದಾಪುರ ಬೀರಗುಂಡಿ ಭೂತೇಶ್ವರ ಪ್ರವಾಸಿ ವಾಹನ ಚಾಲಕ ಮಾಲಕ ಸಂಘದವರು ಪಟ್ಟಣ ಪಂಚಾಯತ್ ಎದುರು ಪ್ರತಿಭಟನೆ ನಡೆಸಿದರು. ಬಸ್ ಸ್ಟ್ಯಾಂಡ್ ಸರ್ಕಲ್ನಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ರಾಜಮಾರ್ಗದ ಮೂಲಕ ಪಟ್ಟಣ ಪಂಚಾಯಿತಿಗೆ ಆಗಮಿಸಿ ಪಂಚಾಯತ್ ಎದುರು ಪ್ರತಿಭಟನೆ ನಡೆಸಿ ಮುಖ್ಯ ಅಧಿಕಾರಿಗಳು ಬಂದು ನಮಗೆ ಪರಿಹಾರ ನೀಡುವಂತೆ ಆಗ್ರಹಿಸಿದರು.
ಅವ್ರು ಹೋಗಿದ್ದಾರೆ. ನಮ್ಗೆ ಅವರು ಸೂಕ್ತವಾದ ನ್ಯಾಯ ಕೊಡಿಸ್ಬೇಕಾದ್ರೆ ಅವರೇ ಬರ್ಬೇಕು. ನಾವು ಬರ್ತಕ್ಕೆ ನಾವು ಧರಣಿಯಿಂದ ಹಿಂಸರಿಯಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.